मत जाओ आगे मत जाओ आगे मत जाओ। रुको रुको पटेल सर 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 टॉप सर <coughs> ನಾನು ರಾಮರಾಜನ್ ಇದಕ್ಕೆ ಹಿಂದೆ ಈಗ ಎಸ್ ಪಿ ಕೊಡೋದಾಗಿದ್ದೆ ನಿನ್ನೆ ವರ್ಗಾವಣೆ ಲಿಸ್ಟಲ್ಲಿ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಬೆಳ್ಗಾಂ ಜಿಲ್ಲೆಗೆ ಒಂದು ಈ ಕರ್ನಾಟಕದಲ್ಲಿ ಒನ್ ಆಫ್ ದ ಪ್ರೆಸ್ಟಿಜಿಯಸ್ ಡಿಸ್ಟ್ರಿಕ್ಟ್ ಇಂಥದ ಒಂದು ಜಿಲ್ಲೆಯಲ್ಲಿ ನಮಗೆ ನಮ್ಮ ಇಲಾಖೆಯಿಂದ ಮತ್ತು ಈ ಗೌರ್ಮೆಂಟ್ ಅವರು ಕೂಡ ನಮಗೆ ಜವಾಬ್ದಾರಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಇದು ಒಂದು ದೊಡ್ಡ ಜವಾಬ್ದಾರಿ ಬಿಗ್ಗೆಸ್ಟ್ ಡಿಸ್ಟಿಕ್ ಭಾಳಷ್ಟು ಚಾಲೆಂಜಸ್ ಇರುತ್ತದೆ ಸೊ ಫಸ್ಟ್ ಆಫ್ ಆಲ್ ನಾನು ಕರ್ನಾಟಕಕ್ಕೆ ಬರುವಾಗ ಟೂ ತೌಸಂಡ್ ಏಯ್ಟಿನಲ್ಲಿ ಟ್ರೈನಿಂಗಲ್ಲಿ ಇರುವಾಗ ನಾನು ಫಸ್ಟ್ ಬೆಳಗಾಮ್ಗೆ ಬಂದೆ ಯೂನಿಫಾರ್ಮ್ ಹಾಕ್ಕೊಂಡು ನಾವು ಕರ್ನಾಟಕ ಎಂಟ್ರಿ ಆಗಿರೋದು ಫಸ್ಟ್ ಟ್ರೈನಿಂಗ್ ಸಂದರ್ಭದಲ್ಲಿ ನಾವು ಬೆಳಗಾಮಲ್ಲಿ ಬಂದಿದ್ದೀವಿ ಒಂದು ಐದು ದಿವಸ ಆಗಿದ್ದೆ ಸೊ ಅದಾದ ಮೇಲೆ ಹುಬ್ಳಿ ಧಾರವಾಡಲ್ಲಿ ಸ್ವಲ್ಪ ಒಂದು ವರ್ಷ ಕೆಲಸ ಮಾಡಿದೆ ಡಿ ಸಿ ಪಿ ಲಾಂಡ್ರಾಗಿ ಸೊ ಸ್ವಲ್ಪ ಏರಿಯಾ ಪರಿಚಯ ಇದೆ ಮತ್ತು ಸೂಪರ್ಫಿಸಿಲಿ ಸ್ವಲ್ಪ ಏರಿಯಾ ಇದೆಲ್ಲ ಪರಿಚಯ ಇದೆ ವರ್ಕ್ ಕಲ್ಚರ್ ಸ್ವಲ್ಪ ಪರಿಚಯ ಇದೆ ಈಗ ನಮ್ಮ ಜೊತೆಗೆ ಇರೋ ಅಡಿಷ್ನಲ್ ಎಸ್ ಪಿ ಅವರು ಡಿ ಎಸ್ ಪಿ ಅವರು ಕೂಡ ಪರಿಚಯ ಇದ್ದಾರೆ ಇದಕ್ಕೆ ಹಿಂದೆ ಜೊತೆಗೆ ಕೆಲಸ ಮಾಡಿದಿವಿ ಹೊಸ ಟೀಮ್ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಸೊ ನಮ್ಮ ಉದ್ದೇಶ ಏನಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಜನರ ಜೊತೆ ಮಾತಾಡ್ತೀವಿ ಪ್ರತಿ ಲೋಕಲ್ ಸ್ಟೇಷನ್ಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಒಂದೊಂದು ಸ್ಟೇಷನ್ಗಳಲ್ಲಿ ಒಂದು ಒಂದು ತಾಲೂಕಲ್ಲಿ ಪ್ರತ್ಯೇಕ ಇರ್ತದೆ ಫಸ್ಟ್ ಜನರ ಕಡೆಯಂದು ಅವ್ರಿಗೆ ಏನು ಸಮಸ್ಯೆ ಇಲ್ಲ ಅಂದರೆ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಕ್ರಮ ಕೈಗೊಳ್ತೀವಿ ನಮ್ಮ ಪ್ರಯಾರಿಟಿ ಅದಾದ ಮೇಲೆ ಸೆಟ್ ಮಾಡ್ತೀವಿ ಸೆಕೆಂಡ್ ನಮ್ಮ ಉದ್ದೇಶ ಏನಂದರೆ ಇಲ್ಲಿ ಒಂದು ಜಿಲ್ಲಾ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಯಾವೇ ಒಬ್ಬರು ಒಂದು ಅವ್ರಿಗೆ ಬ್ಯಾಕ್ಗ್ರೌಂಡ್ ಇತ್ತು ಇಲ್ಲ ರೆಫ್ರೆನ್ಸ್ ಯಾವುದು ಬೇಕಾಗಲ್ಲ ನಮ್ಮ ಆಫೀಸಕ್ಕೆ ಯಾರು ಬೇಕಾದ್ರೆ ಬರಬಾರ್ದು ನಾನು ಇದಕ್ಕೆ ಹಿಂದೆ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಯಾರು ರೆಫರೆನ್ಸ್ ಬೇಕಾಗಲ್ಲ ಆಫೀಸರ್ ಪರಿಚಯ ಈ ಯಾರು ರೆಫರೆನ್ಸ್ ಇಲ್ಲದೆ ನಮ್ಮ ಆಫೀಸಕ್ಕೆ ಸೀದಾ ಬರಬಾರ್ದು ನಿಮಗೊಂದು ಅನ್ಯಾಯ ಆಗಿದೆ ಅಂದ್ರೆ ಇಲ್ಲೋ ಸಂದರ್ಭದಲ್ಲಿ ನ್ಯಾಯ ಕೊಡಬೇಕಂದ್ರೆ ಒಂದು ಉದ್ದೇಶದಿಂದ ನಾವು ಕೆ ನಾನು ಕೆಲಸ ಮಾಡ್ತಾ ಇದ್ದೀನಿ ನಮ್ಮ ಆಫೀಸರ್ಸನ್ನು ಕೂಡ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ ಜೊತೆಗೆ ಪ್ರೀ ರಿಜಿಸ್ಟ್ರೇಷನ್ ಆಫ್ ಎಫ್ ಐ ಆರ್ இது கவர்மெண்ட் பிரயாரிட்டியே இது இலாக்கையில் கூட இது நம்ம டிஜி ஜி அண்ட் ஐ ஜி பி சேபர் கூட இது பிரயாரிட்டது சோ ஃப்ரீ ரிஜிஸ்ட்ரேஷன் ஆஃப் எஃப்ஐஆர் ஐ ஆர் யாதே ஒன்று லடனை ஆகந்திரி பஞ்சாயத்து அதுக்கு அவகாச கொடல்ல சோ இதற்கு ஹிந்தே நான் ட்ரெயனிங் பீரியட் முகிதாத மேல் ஏஎஸ்பி பி பீரியட் தகண்டு இதுபாரி நான் எல் எல் எல்லாம் ஹோகி தீனோ அது மினிமம் டொண்ட்டி டூ தர்ட்டி பர்சன்டேஜ் ஆஃப் ரிஜிஸ்ட்ரேஷன் ஆஃப் எஃப்ஐஆர் ஐ ஆர் ஜாஸ்தியாக சோ த டசின் மீன் தட் க்ரைம் ஜாஸ்தியாக இருது அந்த சோ யாதி காரணக்கூட நான் எஃப் ஐ ஆர் ஸ்டேஷன் கர்க்க எதிர்சோது அஹ் ராஜ் பஞ்சாயத்து மாது யாதே ஒன் ஆகந்த அது கானூன் ரீதியில் ஆக ரூல் ஆஃப் லா எஸ்டாப்லிஷ் ஆக நம் தலையில ஃபியர் ஆஃப் போலீஸ் அந்த நம்ம ஹே்த்தி போலீசார நோடி யார்க்கு பய இரபார கானூன் இது கானூன் ரீதியில் கிரம கைகொள் அந்த ஜனரக்கே பய இருரேக்கே தப்புறந்த போலீஸ் இதார அவருக்கு பய இல்ல கானூன் இது அந்த அவருக்கு பய இர ಸೊ ಐ ಎಮ್ ಡೆಡ್ ಅಗೇನ್ಸ್ ಎಕ್ಸ್ಟ್ರಾ ಜುಡಿಷಿಯಲ್ ಥಿಂಗ್ಸ್ ಮತ್ತು ಟಾರ್ಚರ್ ಮಾಡುವುದು ಅಂಥ ವಿಚಾರಕ್ಕಿಂತ ರೂಲ್ ಆಫ್ ಲಾನ್ ಅಲ್ಲಿ ನಾವು ಕ್ರಮ ಕೈಗೊಳ್ತೀವಿ ಇದಕ್ಕೆ ಹಿಂದೆ ನಾವು ಕೆಲಸ ಮಾಡಿರೋ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಡೆತ್ ಸೆಂಟೆನ್ಸ್ ಈ ತಿಂಗಳಲ್ಲಿ ಒಂದು ಸಿಕ್ಕಿದೆ ಎರಡು ಸಾವಿರ ಐದಲ್ಲಿ ಮಾರ್ಚ್ ತಿಂಗಳಲ್ಲಿ ಆಗಿರುವ ಕೇಸಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆತ್ ಸೆಂಟೆನ್ಸನ್ನು ನಾನು ತೊಗೊಂಡಿದ್ದೀನಿ ಸೊ ನಮ್ಮ ಆಫೀಸರ್ಸ್ ಸೂಚನೆಗಳನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಕಾನೂನು ರೀತಿಯಲ್ಲಿ ಅವ್ರ ಭಯ ಇರಬೇಕು ಇಂತಾಗ ಒಂದು ಶಿಕ್ಷೆ ಇದೆ ಅಂದ್ರೆ ಅದು ಶಿಕ್ಷೆ ಆಗಬೇಕು ಒಂದು ಒಂದು ಘಟನೆ ಆದ್ಮೇಲೆ ಅದು ಶಿಕ್ಷೆ ಆಗಬೇಕು ಇಲ್ಲಾಂದ್ರೆ ಕಾನೂನಕ್ಕೆ ಬೆಲೆ ಇರಲ್ಲ ಪೊಲೀಸರ್ಕ್ ಬೆಲೆ ಇರಲ್ಲ ಸೊ ರೂಲ್ ಆಫ್ ಲಾ ವಿಲ್ ಬಿ ಎಸ್ಟಾಬ್ಲಿಷ್ ಇದು ನಮ್ಮ ಉದ್ದೇಶ ಇರ್ತದೆ ಡಿಸ್ಟ್ರಿಕ್ಟ್ ಕರ್ನಾಟಕ ಮಹಾರಾಷ್ಟ್ರ ಗೋವಾ ತ್ರೀ ಸ್ಟೇಟ್ ಕನೆಕ್ಟಿವಿಟಿ ಬರ್ತದೆ ಬಾರ್ಡರ್ ಅಲ್ಲಿ ಮೂರು ಸ್ಟೇಟ್ ಆಗ್ತದೆ சேம் இஸ் ஜெல்லாம் அஸ்ட் சாக்க நமக்கு ஆஃபீசர்ஸ் அஸொந்து சாக்க அடிஷ்னல் எஸ் பி இப்போ டிஎஸ் பி சென் டிஎஸ் பி ஆறு டிஎஸ் பி எல்லா இருக்கா சோ அஸ்ட் போலீஸ் ஸ்டேஷன் மானேஜபல் ನಮಗೆ ಬೇಕಾದಷ್ಟು ಫೋರ್ಸ್ ಇರ್ತದೆ ಎಲ್ಲಿ ಒಂದು ಸಮಸ್ಯೆ ಆಗುತ್ತೆ ಮೊಬಿಲೈಸ್ ಮಾಡೋದಕ್ಕೆ ಬೇಕಾದಷ್ಟು ಫೋರ್ಸ್ ಇರ್ತದೆ ಡಿ ಆರ್ ಸ್ಟ್ರಾಂಗ್ ಡಿ ಆರ್ ಇರ್ತದೆ ಸಿಟಿ ಇರ್ತದೆ ನಮಗೆ ಇಮಿಡಿಯೇಟ್ಲಿ ಸಾಕಾರ ಮಾಡುವುದಕ್ಕೆ ಸೊ ಜಿಲ್ಲೆ ದೊಡ್ಡದಿದೆ ಕೂಡ ಅದಕ್ಕೆ ತಕ್ಕಂಗೆ ನಮಗೆ ಪೊಲೀಸ್ ಫೋರ್ಸ್ ಕೂಡ ಇರ್ತದೆ ಅದರಿಂದ ಇಟ್ ಇಸ್ ಮ್ಯಾನೇಜಬಲ್ ಇದಕ್ಕೆ ಹಿಂದೆನೆ ಮ್ಯಾನೇಜ್ ಮಾಡಿದಾರೆ ನಾವು ಮ್ಯಾನೇಜ್ ಮಾಡ್ತೀವಿ ಅಲ್ಲ ಈ ಬೇಜಾರು ವ್ಯಕ್ತಪಡಿಸಿದ ನಿಮ್ಮ ಸಿಬ್ ರೋಡ್ ಆಕ್ಸಿಡೆಂಟ್ ಬಗ್ಗೆ ಬಗ್ತದ ಸೊ ಇಟ್ ಈಸ್ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಒಂದು ಉದಾಹರಣೆಗೆ ಸೋ ಒಂದು ಜಿಲ್ಲೆಯಲ್ಲಿ ರೋಡ್ ತುಂಬಾ ಸರಿ ಇಲ್ಲ ವರ್ಷ ನೂರ ಆಕ್ಸಿಡೆಂಟ್ ಆಯಿತು ಎಲ್ಲಿ ಎಲ್ಲಿ ರೋಡ್ ತುಂಬಾ ಬೇಜಾರ ಸರಿ ಇಲ್ಲವೋ ಆ ಏರಿಯಾನಲ್ಲಿ ನೋಡು ನೋಡುವ ಸಂದರ್ಭದಲ್ಲಿ ವೆಹಿಕಲ್ ಮೂವ್ಮೆಂಟ್ ತುಂಬಾ ಸ್ಲೋ ಆಗಿ ಹೋಗಿದೆ ನೆಕ್ಸ್ಟ್ ವರ್ಷ ಅರ್ವತ್ತು ಆಗಿದೆ ಸೊ ಇದು ಒಬ್ಬರ ರೆಸ್ಪಾನ್ಸಿಬಿಲಿಟಿ ಪೊಲೀಸ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಮಾತ್ರ ಇಲ್ಲ ಜನ ಜವಾಬ್ದಾರಿಯಿಂದ ಗಾಡಿ ಓಡಿಸಬೇಕು ರೋಡ್ ಚೆನ್ನಾಗಿದೆ ಅಂದರೆ ಗಾಡಿ ನಾವು ಬೇಗ ಓಡಿಸ್ತೀವಿ ಹೆಲ್ಮೆಟ್ ಹಾಕೋಲ್ಲ ಸೊ ಅದು ಮಾತ್ರ ಅಲ್ಲ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಚಾಲೆಂಜಸ್ ಇರ್ತದೆ ಸೊ ಪಾರ್ಕಿಂಗ್ ಏರಿಯಾ ನಮಗೆ ಬೇಕಾದಷ್ಟು ಪಾರ್ಕಿಂಗ್ ಇರಲ್ಲ ಇದು ಸೊಸೈಟಿಯಲ್ಲಿ ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ವಿ ವಿಲ್ ಇನ್ಸಿಸ್ಟ್ ನಾವು ಮಾತ್ರ ಕೆಲಸ ಮಾಡೋದು ಮಾತ್ರ ಇಲ್ಲ ಉಳಿದ ಇಲಾಖೆಗಳು ನ್ಯಾಷನಲ್ ಹೈವೇ ಸ್ಟೇಟ್ ಹೈವೇ ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಮತ್ತು ಪಂಚಾಯತ್ ರಾಜಲ್ಲಿ ಈವನ್ ಇಂಟೀರಿಯರ್ ಏರಿಯಾನಲ್ಲಿ ಕೂಡ ரோடு நம்ம ஓட்ஸா சோ இன்டீரியர் ஏரியா நம்ம அவெர்னெஸ் கம்மி இருக்காது சோ அதுக்கு அவர்னெஸ் முட்டி அதே ரீதியில் இன்ஃபாஸ்ட்ரக்ச்சர் டெவலப் சைன்போர்ஸ் இரோதக்கு சோ அக்கூடா இலக்கியினேஷன் மீட்டிங் இருங்களுக்கு மீட்டிங் டிசி அவ்வளோ நேரத்தில் இருட்டிங்ல இன்சிஸ்ட் அது தீவிர இன்வெஸ்டேஷன் டிஎஸ் பி யில் எஸ் பி பரே நம்ம பர்சனல் சூச்சனை எவிடென்ஸ் கலெக்ட் ಮೋಸ್ಟ್ ಆಫ್ ದ ಟೈಮ್ ನಾವು ಓರಲ್ ಸ್ಟೇಟ್ಮೆಂಟ್ ಮೇಲ್ಗಡೆ ನಾವು ಮೇಲ್ಗಡೆನ್ಸ್ ಹೋಗ್ತೀವಿ ಸೊ ಓರಲ್ ಸ್ಟೇಟ್ಮೆಂಟ್ ಆದ್ಮೇಲೆ ಒಂದು ಐದಾರು ವರ್ಷ ಕೇಸ್ ಬರುವಾಗ ಓರಲ್ ಸ್ಟೇಟ್ಮೆಂಟ್ ಅನ್ನು ತಿರುಗಿ ಮಾತಾಡ್ತಾರೆ ಸೊ ಈಗ ಮೆಟೀರಿಯಲ್ ಎವಿಡೆನ್ಸಸ್ ಮತ್ತು ಸೋಕೋ ಟೀಮ್ ಇರ್ತದೆ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸೋಕೋ ಟೀಮ್ ಇರ್ತದೆ ಸೊ ಮ್ಯಾಕ್ಸಿಮಮ್ ನಾವು ಮೆಟೀರಿಯಲ್ ಎವಿಡೆನ್ಸ್ ಮೂಲಕ ನಾವು ಕೇಸನ್ನು ನಾವು ಕನ್ವಿಕ್ಷನ್ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ ನಾಳೆ ಸವದತ್ತಿಯಲ್ಲಿ ಜಾತ್ರೆ ಸ್ಟಾರ್ಟ್ ಅಂದ್ರೆ ಒಂದೂವರೆ ಲಕ್ಷಾಂತರ ಭಕ್ತರು ಸೇರ್ತಾರೆ ಅಕ್ರಮ ಮಧ್ಯ ಮಾರಾಟ ಜೋರಾಗಿ ನಡೀತಾ ಇದೆ ಮತ್ತೆ ಪ್ರತಿ ಬಾರಿ ಹೇಳ್ತಾರೆ ಹಿಂಗ್ ತಡೆಗಟ್ಟಿದಂತವ್ರೆ ಆ ಆದೇಶ ಕಾಗದ ಸೀಮಿತ ಆಗಿದೆ ನೀವೇನಾದ್ರು ಅದಕ್ಕೆ ವಿಶೇಷ ಅಲ್ಲಿ ಇರುವಂತ ಕೋರ್ಟ್ ಏನ್ ಎಲ್ಲ ಅಂಗಡಿಯಲ್ಲಿ ಮಾಡ್ತಾರೆ ಅಲ್ಲಿ ಪೊಲೀಸರು ಇರುವುದು ಜೊತೆಗೆ ಅಲ್ಲಿ ಅಬ್ಕಾರ ಯಾರು ಭಯನೂ ಇಲ್ಲ ಸರ್ ಅವರಿಗೆ ಇಲ್ಲ ಇದು ಬಗ್ಗೆ ನೀವು ಮಾಹಿತಿ ಕೊಟ್ಟಿದ್ದೀರಿ ಬಿ ಲೋರ್ ಕಾನೆಟ್ ರೈಡ್ ಮಾಡ್ತೀವಿ ಇದು ಬಗ್ಗೆ ತಡೆ ಕಟ್ತೀವಿ ಇಲ್ಲ ವಾಟರ್ ಬಾಟಲ್ ಸೇಲ್ ಮಾಡ್ತೀವಿ ಇಲ್ಲ ಮಾಹಿತಿ ನೀವು ಈಗ ಕೊಟ್ಟಿದ್ದೀರಲ್ಲ ಬಿ ಲೋರ್ ನಾವು ಪರ್ಸನಲ್ ಆಗಿ ನಾನು ಬರ್ತೀನಿ ಸೊ ಫಸ್ಟ್ ಟೂ ತ್ರೀ ಡೇಸ್ ಇಲ್ಲಿ ಲೋಕಲಿ ಪರ್ಚೆ ಮಾಡಿಕೊಂಡು ಏರಿಯಾ ವಿಸಿಟ್ ಮಾಡಿ ಆದ್ಮೇಲೆ ಫಸ್ಟ್ ಅಲ್ಲಿ ಬರ್ತೀನಿ ಆಕ್ಷನ್ ಆ್ಯಕ್ಷನಲ್ಲಿ ಬಿಟ್ಟು ಟಿಕಲ್ ಸೊ ಯಾವುದೇ ಇರುತ್ತೆ ಅಂದ್ರೆ ಸೊ ಮೀಡಿಯಾವ್ರಿಗೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಸೊ ಯು ಹ್ಯಾವ್ ಫುಲ್ ಫ್ರೀಡಮ್ ಟು ಕ್ರಿಟಿಸೈಸ್ ಅಸ್ ನಮ್ಮ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಯು ಹೌ ಟು ರೈಟ್ ನೀವು ಸರಿಯಾಗಿ ಮಾಡ್ತಾ ಇಲ್ಲ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಶ್ನೆ ಮಾಡಿ ನಮ್ಮನ್ನು ಪ್ರಶ್ನೆ ಮಾಡಿ ಸೊ ಪ್ರೆಸ್ಸಲ್ಲಿ ಒಂದು ಭಾಳಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರ್ತದೆ ಸೊ ನಾನು ಹಿಂದೆ ಇರುವ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಗ್ರೂಪ್ ಅಂದರೆ ಮಾಡ್ಕೊಂಡಿದೆ ಸೊ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಹೇಳ್ತಾ ಇದ್ದರು ಆ ಕ್ರಿಟಿಸಿಸಮ್ ಇಂಪ್ರೂವ್ ದ ಪೊಲೀಸಿಂಗ್ ಸೊ ಯಾವಾಗ ಒಳ್ಳೆಯ ಕೆಲಸ ಆಗ್ತದೋ ಆ ರೀತಿಯಲ್ಲಿ ಅವಾಗಲೂ ಚೆನ್ನಾಗಿ ಬರೀತಾ ಇದ್ದರು ಸೊ ವಿಲ್ ಬಿ ಗಿವಿಂಗ್ ಆಲ್ ದ ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಫ್ಲೋ ನಮ್ಮ ಡಿ ಪಿ ಓಲಿಂದ ನಿಮಗೆ ಬರ್ತದೆ ನೀವು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಮಾತಾಡಬೇಕು ಕರೀಬೇಕಂದ್ರೆ ಯಾವುದೋ ಸಮಸ್ಯೆ ಇರಲ್ಲ ಎನಿ ಇನ್ಫಾರ್ಮೇಷನ್ ನಮ್ಮ ಆಫೀಸ್ಲಿಂದ ನಾವೇ ನಿಮಗೆ ಕೊಡ್ತೀವಿ ಪ್ರೆಸ್ ಗ್ರೂಪ್ನಿಂದ ಅಫಿಷಿಯಲಿ ಪ್ರೆಸ್ ರಿಲೀಸ್ ಮಾಡ್ತಾ ಇದೀವಿ ಈಗಲೂ ಇಫ್ ಯು ವಾಂಟ್ ಟು ನೋ ಅಬೌಟ್ ಇಟ್ ಮೀಡಿಯಾ ಗ್ರೂಪ್ ಇನ್ನ ಇದೆ ನಾನು ಲಾಸ್ಟ್ ಕಳೆದ ಎಲ್ಲಿ ಕೆಲಸ ಮಾಡಿದ್ನ ಆ ಜಿಲ್ಲೆಯಲ್ಲಿ ಇನ್ನೂ ಕೂಡ ಅವ್ರಿಗೆ ಮಾಹಿತಿ ಕೊಡ್ತಾ ಇರ್ತೀನಿ ಸೊ ಮಾಹಿತಿಗೆ ತಪ್ಪು ಮಾಹಿತಿ ಹೋಗೋದಕ್ಕಿಂತ ಅಫಿಷಿಯಲಿ ಎನಿ ಇನ್ಫಾರ್ಮೇಷನ್ ಅಫಿಷಿಯಲಿ ನಮಗೆ ಬರ್ತದೆ ಸೊ ವಿಲ್ ಬಿ ಕಮ್ಯುನಿಕೇಟಿಂಗ್ ಆಲ್ ದ ಇನ್ಫಾರ್ಮೇಶನ್ಸ್ ಯಾವುದೇ ಸಮಸ್ಯೆ ಇರುತ್ತೆ ಅಂದ್ರೆ ನಮಗೆ ಮಾತಾಡಬಾರದು ಸೊ ಯು ಹ್ಯಾವ್ ಆಲ್ ದ ಫ್ರೀಡಮ್ ಟು ಕ್ರಿಟಿಸೈಸಸ್ ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀರಾ ಬೆಳಗಾವಿ ಜಿಲ್ಲೆಯ ಜನಕ್ಕೆ ಜನರಿಗೆ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಒಂದು ನೀವು ಪ್ರಶ್ನೆ ಮಾಡಬೇಕು ಯಾರು ತಪ್ಪು ಮಾಡ್ತಾರೆ ಅಂದ್ರೂ ನಿಮಗೂ ಒಂದು ಅನ್ಯಾಯ ಮಾಡುವ ಸಂದರ್ಭದಲ್ಲಿ ನೀವು ಖಂಡಿತವಾಗಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಒಂದು ವೇಳೆ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಕಡೆ ಬರಬಾರ್ದು ನಾವು ಹಂಡ್ರೆಡ್ ಪರ್ಸೆಂಟ್ ಕ್ರಮ ಕೈಗೊಳ್ತೀವಿ ಸೊ ನಮ್ಮ ಆಫೀಸಲ್ಲಿ ನಿಮಗೆ ನ್ಯಾಯ ಸಿಗ್ತದಂದ್ರೆ ಅದು ಒಂದು ಐ ಕ್ಯಾನ್ ಅಶ್ಯೂರ್ ಯು